ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಬಾಂಗ್ಲಾದೇಶದಲ್ಲಿ ನಡೆದಂಥ ಹಿಂಸಾಕಾಂಡ, ದಂಗೆ ಏನಿದೆಯಲ್ಲ, ಅದು ಭಾರತದಲ್ಲಿರುವಂಥ ವಿಚ್ಛಿದ್ರಕಾರಿ ಶಕ್ತಿಗಳಿಗೆ, ಎಡಪಂಥೀಯರಿಗೆ ಒಂದು ಹೊಸ ಉಮೇದನ್ನು ಹುಟ್ಟುಹಾಕಿದೆ, ಆಶಾವಾದವನ್ನು ಹುಟ್ಟುಹಾಕಿದೆ. ಅಲ್ಲಿಯೂ ಕೂಡ ಚುನಾಯಿತ ಸರ್ಕಾರ ಇತ್ತು, ಅಲ್ಲಿಯೂ ಪ್ರತಿಭಟನೆಗಳು ನಡೀತಾ ಇದ್ವು, ಅಲ್ಲಿಯೂ ಇದೇ ರೀತಿಯ ಶಕ್ತಿಗಳು ಕೆಲಸ ಮಾಡಿದ್ವು, ಅಲ್ಲಿಯೂ ವಿದೇಶಿ ಶಕ್ತಿಗಳು ಸಹಾಯ ಮಾಡಿದ್ವು. ಅಲ್ಲಿ ಚುನಾಯಿತ ಸರ್ಕಾರವನ್ನು ಕೆಳಗಿಳಿಸ್ಲಿಕ್ಕೆ ಹೆಚ್ಚು ಸಮಯ ಹಿಡಿಲಿಲ್ಲ ಅಂದರೆ, ಅಲ್ಲಿಯ ಪ್ರಧಾನಮಂತ್ರಿಯನ್ನು ಅಲ್ಲಿಂದ ಪರಾರಿ ಆಗುವ ಹಾಗೆ ಮಾಡಲಿಕ್ಕೆ ಅವಕಾಶ ಆಗಿದೆ ಅಂದರೆ, ಭಾರತದಲ್ಲಿ ಅದು ಯಾಕೆ ಸಾಧ್ಯ ಆಗೋದಿಲ್ಲ ಅನ್ನುವಂಥ ಆಶಾವಾದ ಇವರು. ಇದಕ್ಕೆ ಇಂಬುಗೊಡುವಂತೆ ಮಾತನಾಡಿದಂಥ ವ್ಯಕ್ತಿ ಹೆಸರು ಕೇಳಿದರೆ ನೀವು ಅಚ್ಚರಿ ಪಟ್ಟು ಬಿಡ್ತೀರಿ. ಒಂದು ದೇಶದಲ್ಲಿ ದಂಗೆ ಆಗತ್ತೆ, ಲೂಟಿ ಆಗತ್ತೆ, ದರೋಡೆ ಆಗತ್ತೆ, ಇಡೀ ವ್ಯವಸ್ಥೆ ಹಾಳಾಗಿ ಹೋಗತ್ತೆ, ವಿಚ್ಛಿದ್ರಕಾರಿ ಶಕ್ತಿಗಳು ಸಾರ್ವಜನಿಕ ಆಸ್ತಿ ಪಾಸ್ತಿಗಳನ್ನು ಲೂಟಿ ಮಾಡ್ತಾರೆ. ಅದನ್ನು ಮಾದರಿ ಅಂತ ತಿಳ್ಕೊಳ್ಳುವಂಥ ರಾಜಕಾರಣಿಗಳು ನಮ್ಮಲ್ಲಿ ಇದಾರಲ್ಲ, ಅದ್ರ ಬಗ್ಗೆ ನನಗೆ ಖೇದ ಅನಿಸುತ್ತೆ. ಅದು ಒಬ್ಬ ಜವಾಬ್ದಾರಿಯುತ ವ್ಯಕ್ತಿ, ಒಬ್ಬ ಕಾನೂನು ಸಚಿವನಾಗಿದ್ದಂಥ ಮನುಷ್ಯ, ಒಬ್ಬ ವಿದೇಶಾಂಗ ಸಚಿವನಾಗಿದ್ದಂಥ ಮನುಷ್ಯ. ಹೌದು, ನಾನು ಮಾತಾಡ್ತಾ ಇರೋದು ಕಾಂಗ್ರೆಸ್ಸಿನ SalmanKhurshid ಬಗ್ಗೆ. ಈ SalmanKhurshid ನಿನ್ನೆ ದಿಲ್ಲಿಯಲ್ಲಿ ಒಂದು ಪುಸ್ತಕ ಬಿಡುಗಡೆ ಸಮಾರಂಭದಲ್ಲಿ ಮಾತಾಡ್ತಾ ಹೇಳ್ತಾರೆ, ಬಾಂಗ್ಲಾದೇಶದಲ್ಲಿ ಏನಾಗಿದೆಯೋ ಅದು ಭಾರತದಲ್ಲಿ ಕೂಡ ಆಗಬಹುದು. ಅಲ್ಲಿ ಕೆಂಡ ಹೊರಗಡೆನೆ ಕಾಣ್ತಾ ಇತ್ತು, ದಾವಾನಲದಂತೆ ಹೊತ್ತಿಕೊಂಡಿತ್ತು, ಇಲ್ಲಿ ಒಳಗಡೆ ಸಪ್ರೆಸ್ ಆಗಿದೆ. ಅಲ್ಲಿಯೂ ಚುನಾಯಿತ ಸರ್ಕಾರವಿತ್ತು, ಇಲ್ಲಿಯೂ ಚುನಾಯಿತ ಸರ್ಕಾರವಿದೆ. ಇಲ್ಲಿಯೂ ವಿದ್ಯಾರ್ಥಿ ಸಂಘಟನೆಗಳ ಹೋರಾಟ ನಡೀತಾ ಇತ್ತು, ಅಲ್ಲಿಯೂ ವಿದ್ಯಾರ್ಥಿ ಸಂಘಟನೆಗಳ ಹೋರಾಟದಿಂದನೇ ಇಂಥದ್ದೊಂದು ದಂಗೆ ಆಗಲಿಕ್ಕೆ ಸಾಧ್ಯ ಆಯಿತು. ಕ್ಷಿಪ್ರ ಕ್ರಾಂತಿ ಅವ್ರು ಹೇಳೋದು, ದಂಗೆ ಅನ್ನೋದಿಲ್ಲ ಅವರು. ಯಾರ್ಯಾರು ಎಡಚರರಿದ್ದಾರೋ, ಯಾರ್ಯಾರು ಈ ರೀತಿ ವಿಚ್ಛಿದ್ರಕಾರಿ ಆಲೋಚನೆ ಮಾಡ್ತಾರೋ ಅವರು ಬಾಂಗ್ಲಾದೇಶದಲ್ಲಿ ನಡೆದದ್ದನ್ನು ಕ್ಷಿಪ್ರ ಕ್ರಾಂತಿ ಅಂತ ಬಣ್ಣಿಸ್ತಾರೆ. ಅದೊಂದು ಸಾರ್ವಜನಿಕ ದಂಗೆ, ಅದು ಇಡೀ ದೇಶವನ್ನು ಸಂಪೂರ್ಣ ನಾಶಗೊಳಿಸುವಂಥದ್ದು ಅನ್ನುವಂಥ ಮಾತನ್ನು ಅವ್ರು ಯಾರು ಹೇಳೋದಿಲ್ಲ. ನೋಡಿ, ಈತ ಸಚಿವನಾಗಿದ್ದಂಥ ಮನುಷ್ಯ, ಕಾನೂನು ಸಚಿವ, ವಿದೇಶಾಂಗ ಸಚಿವ. ಈತನ ಒಳಗಡೆ ಎಂಥ ಈರ್ಷ್ಯೆ ಇದೆ, ಎಷ್ಟು ದ್ವೇಷ ಇದೆ ಅನ್ನೋದನ್ನು ಅರ್ಥ ಮಾಡ್ಕೊಳ್ಳಿ. ಈತ ಹೇಳ್ತಾನೆ, ಶಾಹೀನ್ ಬಾಗ್ ಗಲಾಟೆಯನ್ನು ನೋಡಿ ಅದನ್ನು ಎಲ್ಲರೂ ಯಶಸ್ವಿ ಅಂದಿದ್ದಾರೆ, ನಾನು ಯಶಸ್ವಿ ಅಂತ ಹೇಳೋದಿಲ್ಲ. ಯಾಕೆ ಯಶಸ್ವಿ ಅಲ್ಲ? ಯಾಕೆ ಯಶಸ್ವಿ ಅಲ್ಲ ಅಂದರೆ, ಇನ್ನೂ ಕೆಲವರು ಈ ಹೋರಾಟದಲ್ಲಿದ್ದವರು, ಶಾಹೀನ್ ಬಾಗ್ ಹೋರಾಟದಲ್ಲಿದ್ದವರು ಜೈಲಿನಲ್ಲಿದ್ದಾರೆ, ಅವರೆಲ್ಲ ಹೊರಗಡೆ ಬಂದಾಗ ಅದು ಯಶಸ್ವಿ ಅಂತ. ಮೊದಲನೇದಾಗಿ ಶಾಹೀನ್ ಬಾಗ್ ಅನ್ನುವಂಥ ಈ ಆಂದೋಲನ ಅಂತ ಏನು ಹೇಳಿದ್ರಲ್ಲ, ಅದರ ನರೇಟಿವ್ ತಪ್ಪಾಗಿದ್ದಂಥದ್ದು, C A N R C ವಿರುದ್ಧವಾಗಿ ಮಾಡಿದಂಥದ್ದು. ಅದು ಎಲ್ಲಿಯೂ ಈ ದೇಶದ ಮುಸಲ್ಮಾನರನ್ನು, ಅಲ್ಪಸಂಖ್ಯಾತರನ್ನು ಈ ದೇಶದಿಂದ ಹೊರಗೆ ಹಾಕ್ತೀವಿ ಅಂತ ಅದರಲ್ಲಿ ಅವಕಾಶವೇ ಇರಲಿಲ್ಲ.
ಆದರೂ ಇವರೆಲ್ಲ ಅದಕ್ಕೆ ಕುಮ್ಮಕ್ಕು ಕೊಟ್ಟು ಒಂದು ದೊಡ್ಡ ಚಳವಳಿಯಾಗಿ ರೂಪಿಸುವ ಪ್ರಯತ್ನವನ್ನು ಇವರೆಲ್ಲ ಷಡ್ಯಂತ್ರವನ್ನು ಮಾಡಿದರು. ಆಮ್ ಆದ್ಮಿ ಪಕ್ಷ, ಕಾಂಗ್ರೆಸ್ ಪಕ್ಷ, ಎಡಚರರು, ವಿಚಾರವಾದಿಗಳು ಮತ್ತು ಈ ದೇಶದಲ್ಲಿ ನರೇಂದ್ರ ಮೋದಿ ಅವರ ಸರ್ಕಾರ ಇರಬಾರದು ಎನ್ನುವಂಥ ಮನಸ್ಥಿತಿ ಇರುವಂಥ ರಾಷ್ಟ್ರ ವಿರೋಧಿ, ರಾಷ್ಟ್ರದ್ರೋಹಿ ಜನ ಹೂಡಿದಂಥ ಕುತಂತ್ರ ಟೂಲ್ ಕಿಟ್ ಅದು. SalmanKhurshid ಹೇಳ್ತಾರೆ, ಭಾರತ ದೇಶದಲ್ಲಿ ಕೂಡ ಇದೇ ರೀತಿ ಬಾಂಗ್ಲಾದೇಶದ ರೀತಿಯಲ್ಲಿ ಆದರೆ ಅಚ್ಚರಿ ಪಡಬೇಕಾಗಿಲ್ಲ. ಅಂದರೆ ಈ ಎಲ್ಲ ಎಡಚರಿಗೊಂದು ದೊಡ್ಡ ಆಶಾಭಾವ ಏನಂದರೆ, ಬಾಂಗ್ಲಾದೇಶದಲ್ಲಿ ಮಾಡಿದ್ದು ನಮ್ಮ ದೇಶದಲ್ಲಿ ಯಾಕೆ ಆಗೋದಿಲ್ಲ? ಅದಕ್ಕೆ SalmanKhurshid ಹೇಳ್ತಾರೆ, ಭಾರತ ದೇಶ ಬಹಳ ದೊಡ್ಡ ರಾಷ್ಟ್ರ, ಬಾಂಗ್ಲಾದೇಶದಲ್ಲಿ ಆದ ಹಾಗೆ ಬೇಗ ಮಾಡ್ಲಿಕ್ಕೆ ಸಾಧ್ಯ ಆಗೋದಿಲ್ಲ, ಇಲ್ಲಿ ಸಮಯ ತೆಗೆದುಕೊಳ್ಳುತ್ತೆ, ಭೂ ವಿಸ್ತೀರ್ಣ ಜಾಸ್ತಿ ಇರೋದ್ರಿಂದ, ಆದರೆ ಇದು ಮಾಡುವುದು ಸಾಧ್ಯ ಇದೆ. ಅಂದರೆ ಇವರು ಈ ದೇಶದ ದಮನಕಾರಿ ವಿಚ್ಛಿದ್ರಕಾರಿ ಶಕ್ತಿಗಳೇನಿದಾವೆ ಅವರಿಗೆ ಕುಮ್ಮಕ್ಕನ್ನು ಕೊಡ್ತಾ ಇರೋದು. ಏನಂತ, ಈ ರೀತಿ ಹೋರಾಟವನ್ನು ಶುರು ಮಾಡಿ, ಈ ರೀತಿ ಬೆಂಕಿ ಹಚ್ಚುವ ಕೆಲಸ ಶುರು ಮಾಡಿ, ಸರ್ಕಾರವನ್ನು ಕೆಳಗಿಳಿಸೋಣ, ಅರಾಜಕತೆಯನ್ನು ಸೃಷ್ಟಿ ಮಾಡೋಣ, ಕೊನೆಗೆ ಅಧಿಕಾರದಲ್ಲಿ ಬಂದು ಕೂತ್ಕೊಳ್ಳೋಣ. ಇದೇ ರೀತಿಯ ಮಾತನ್ನು ಸಾರ್ವಜನಿಕವಾಗಿ ಮಧ್ಯಪ್ರದೇಶದಲ್ಲಿ ಒಬ್ಬ ಮುಸಲ್ಮಾನ ಮುಖಂಡ ಮುಸಲ್ಮಾನ ಸಭೆಯಲ್ಲಿ ಹೇಳಿದ್ದಾನೆ. ನರೇಂದ್ರ ಮೋದಿಗೆ ನೇರವಾಗಿ ಆತ ಎಚ್ಚರಿಕೆ ಕೊಡ್ತಾನೆ, ಮೋದಿಜಿ ಜೋ ಬಾಂಗ್ಲಾ ಮೇ ಹುವಾ ಹೈ ವೋ ಭಾರತ್ ಮೇ ನಹೀ ಹೋಗಾ ವೈಸಾ ಮತ್ ಸೋಚನಾ, ಜೋ ಉಧರ್ ಹುವಾ ಹೈ ವೋ ಇದರ್ ಭಿ ಹೋ ಸಕ್ತಾ ಹೈ, ಮೈ ಯಕೀನ್ ಸೆ ಕಹ ರಹಾ ಹೂಂ ಅಂತ. ಯಾವುದು ಬಾಂಗ್ಲಾದೇಶದಲ್ಲಿ ಆಗಿದೆಯೋ ಅದು ಭಾರತದಲ್ಲಿಯೂ ಆಗಬಹುದು, ನಾವು ವಿಶ್ವಾಸದಿಂದ ಈ ಮಾತನ್ನು ಹೇಳ್ತೀನಿ ಅಂತಾನೆ. ಈತನನ್ನು ಒದ್ದು ಇಲ್ಲಿವರೆಗೂ ಒಳಗೆ ಹಾಕಿಲ್ಲಲ್ಲ, ನನಗೆ ಅದು ಅಚ್ಚರಿ ಅನಿಸುತ್ತೆ. ಒಬ್ಬ ಮನುಷ್ಯನಿಗೆ ತಾಳ್ಮೆ ಇರಬೇಕು, ಸಹನೆ ಇರಬೇಕು. ಆದರೆ ಯಾವಾಗ ಒಬ್ಬ ವ್ಯಕ್ತಿ ರಾಷ್ಟ್ರದ್ರೋಹದ ಮಾತನ್ನು ಮಾತಾಡ್ತಾನೋ, ಯಾರು ಈ ರೀತಿಯ ಕುಮ್ಮಕ್ಕನ್ನು ಕೊಡ್ತಾನೋ ಆತನ ಮೇಲೆ ರಾಷ್ಟ್ರದ್ರೋಹಿ ಮೊಕದ್ದಮೆಯನ್ನು ಹಾಕಿ ಮೊದಲು ಒಳಗೆ ಹಾಕ್ಬೇಕು. ಕೋರ್ಟಲ್ಲ ಮೇಲೆ ಏನಾರ ಆಗಲಿ ಅದು ಇನ್ನೊಬ್ಬ ಮಾತನಾಡಲಿಕ್ಕೆ ಯೋಚನೆ ಮಾಡ್ತಾನೆ. ಅವಾಗ ನಾನು ಯಾವಾಗಲೂ ಹೇಳ್ತೇನೆ, ಏನು ಹೇಳ್ತೇನೆ ಅಂತಂದರೆ, ಮನೆಯಲ್ಲಿ ಬೆಕ್ಕನ್ನು ಸಾಕೋದು ಇಲಿಗಳನ್ನು ಸಾಯಿಸ್ಬೇಕು ಅನ್ನೋದಕ್ಕಲ್ಲ, ಬೆಕ್ಕಿದೆ ಅನ್ನುವಂಥ ಭಯ ಉಂಟಾಗಲಿ ಅನ್ನುವಂಥ ಕಾರಣಕ್ಕೋಸ್ಕರ. ಬೆಕ್ಕು ಇಲಿಗಳನ್ನೆಲ್ಲ ತಿಂದು ಹಾಕಿಬಿಡ್ಲಿ ಅಂತಲ್ಲ. ಇಂಥವ್ರಿಗೆ ಕೇಸ್ ಹಾಕಿದರೆ, ಒಬ್ಬನಿಗೆ ಕೇಸ್ ಹಾಕಿದರೆ ಇನ್ನು ಹತ್ತು ಜನ ಆಲೋಚನೆ ಮಾಡ್ತಾರೆ, ನಾನು ಈ ರೀತಿ ಮಾತಾಡಿದರೆ ಜೈಲಿಗೆ ಹೋಗ್ತೀನಿ ಅಂತ. ನಮ್ಮಲ್ಲಿ ಏನಾಗಿದೆ, ಇವರಿಗೆ ಅಭಿವ್ಯಕ್ತಿ ಸ್ವಾತಂತ್ರ್ಯದ ಹೆಸರಿನಲ್ಲಿ ಏನು ಬೇಕಾದರೂ ಸ್ವೇಚ್ಛಾಚಾರ ಮಾಡಲಿಕ್ಕೆ ಅವಕಾಶ ಇದೆ. ಇನ್ನೂ ಒಂದು ಹೇಳ್ತೀನಿ, ಈಕೆ ಹೆಸರು ಇಲ್ತಿಜಾ ಮುಫ್ತಿ ಅಂತೇಳಿ, ಮೆಹಬೂಬಾ ಮುಫ್ತಿಯ ಮಗಳು. ಇವಳು ನಿನ್ನೆ ಒಂದು ಟ್ವೀಟ್ ಮಾಡಿದ್ದಾಳೆ. ಏನಂತ ಟ್ವೀಟ್ ಮಾಡಿದ್ದಾಳೆ? ಆ ಟ್ವೀಟಲ್ಲಿ ಈ ಶೇಖ್ ಹಸೀನಾ ಅವರ ಪ್ರಧಾನಮಂತ್ರಿ ನಿವಾಸದಲ್ಲಿರುವಂಥ ಸ್ವಿಮ್ಮಿಂಗ್ ಪೂಲ್ನಲ್ಲಿ ಕಿಡಿಗೇಡಿಗಳು, ದುಷ್ಪ ದುಷ್ಕರ್ಮಿಗಳು ನೀರಲ್ಲಿ ಆಟ ಆಡ್ತಾ ಇರುವಂಥ, ಸ್ವಚ್ಛಂದವಾಗಿ ವಿಹರಿಸ್ತಾ ಇರುವಂಥ ಒಂದು ವಿಡಿಯೋ ಕ್ಲಿಪ್ಪನ್ನು ಹಾಕ್ತಾಳೆ. ಹಾಕಿ ನಂಬರ್ ಟೆನ್ ಲೋಕ್ ಕಲ್ಯಾಣ ಮಾರ್ಗದಲ್ಲಿಯೂ ಇಂಥದೇ ಸ್ವಿಮ್ಮಿಂಗ್ ಪೂಲ್ ಇದೆಯಾ ಹಾಗಂತ ನನ್ನ ಫ್ರೆಂಡ್ ಕೇಳ್ತಾ ಇದ್ದಾಳೆ ಅಂತ ಹಾಕ್ಕೊಂಡಿದ್ದಾಳೆ.
ಟೆನ್ ಲೋಕ ಕಲ್ಯಾಣ ಮಾರ್ಗ್ನಲ್ಲಿರುವಂಥ ಮನೆ ಯಾರ್ದು? ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವ್ರದ್ದು. ಅಲ್ಲಿ ಆ ರೀತಿ ಕಿಡಿಗೇಡಿಗಳು ಮಾಡಿದ್ದು ಬಾಂಗ್ಲಾದೇಶದಲ್ಲಿ ಶೇಖ್ ಹಸೀನಾ ಮನೆಯಲ್ಲಿ, ಅದೇ ರೀತಿ ಭಾರತ ದೇಶದಲ್ಲಿ ನರೇಂದ್ರ ಮೋದಿ ಮನೆಯಲ್ಲಿ ಕಿಡಿಗೇಡಿಗಳು ಆ ರೀತಿ ಮಾಡಬೇಕು, ಈ ರೀತಿ ಪ್ರತಿಭಟನೆಕಾರರ ಹೆಸರಲ್ಲಿ ಗೂಂಡಾಗಳೇನಿದ್ದಾರೆ, ದುಷ್ಕರ್ಮಿಗಳೇನಿದ್ದಾರೆ, ಅದೇ ರೀತಿ ಮಾಡಬೇಕು ಅನ್ನುವಂಥ ಮನಸ್ಥಿತಿಯನ್ನು ಈಕೆ ತನ್ನ ಟ್ವೀಟ್ನಲ್ಲಿ ಹೇಳ್ತಾಳೆ. ನೋಡಿ, ಇದಕ್ಕೊಂದು ಕ್ಷಿಪ್ರ ಕ್ರಾಂತಿ ಅಂತಾರೆ. ಕ್ಷಿಪ್ರ ಕ್ರಾಂತಿ ಅಂತಂದರೆ ಶೇಖ್ ಹಸೀನಾ ಅವರ ಒಳಪಡು ಒಡ ಉಡುಪುಗಳನ್ನು ಹಿಡ್ಕೊಂಡು ಹಿಂಗೆ ತೋರಿಸ್ತಾ ವಿಡಿಯೋಗಳನ್ನು ಮಾಡೋದಲ್ಲ, ಹೋಗಿ ಶೇಖ್ ಶೇಖ್ ಹಸೀನಾ ಬೆಡ್ನಲ್ಲಿ ಮಲ್ಕೊಂಡು ಮಜಾ ಮಾಡೋದಲ್ಲ, ಆಕೆಯ ಸ್ವಿಮ್ಮಿಂಗ್ ಪೂಲ್ನಲ್ಲಿ ನೀರಲ್ಲಿ ಈಜಾಡ್ತಾ ಕೇಕೆ ಹಾಕುವುದಲ್ಲ, ಸಂಸತ್ ಭವನದ ಪೀಠೋಪಕರಣ ಮುರಿದು ಹಾಕೋದಲ್ಲ, ನೂರಿಪ್ಪತ್ತೆಂಟು ಜನ ಅವಾಮಿ ಲೀಗ್ ಪಾರ್ಟಿಯ ಕಾರ್ಯಕರ್ತರನ್ನ ಸಾಯಿಸೋದಲ್ಲ, ಅಲ್ಲಿರುವಂಥ ಪ್ರತಿಮೆಗಳನ್ನು ನುಚ್ಚುನೂರು ಮಾಡೋದಲ್ಲ, ಹಿಂದೂಗಳ ಆಸ್ತಿಗಳನ್ನು ಲೂಟಿ ಮಾಡೋದಲ್ಲ. ಇವೆಲ್ಲವೂ ದಂಗೆ ಅನ್ಸ್ಕೋತಾವೆ ವಿನಃ ಕ್ಷಿಪ್ರ ಕ್ರಾಂತಿ ಅನ್ಸ್ಕೊಳ್ಳೋದಿಲ್ಲ. ಕ್ಷಿಪ್ರ ಕ್ರಾಂತಿ ಅಂತಂದರೆ ದೇಶವನ್ನು ಲೂಟಿ ಮಾಡೋದಲ್ಲ. ಇದು ಯಾರಿಗೂ ಅರ್ಥ ಆಗ್ತಾ ಇಲ್ಲ. ನಮ್ಮ ದೇಶದಲ್ಲಿರುವಂಥ ರಾಜಕಾರಣಿಗಳು ಯಾವ ಸ್ಥಿತಿಗೆ, ಎಷ್ಟು ದಯನೀಯ ನೀಚ ಸ್ಥಿತಿಗೆ ಬಂದಿದ್ದಾರೆ ಅಂದರೆ, ಎರಡನೆಯ ಟರ್ಮ್ ಆದಮೇಲೆ ಮೂರನೇ ಬಾರಿಗೂ ಭಾರತೀಯ ಜನತಾ ಪಾರ್ಟಿಯ ನರೇಂದ್ರ ಮೋದಿ ಅವರ ಸರ್ಕಾರ ಮತ್ತೆ ಅಶ್ ಅಸ್ತಿತ್ವಕ್ಕೆ ಬಂದು ಬಿಡ್ತಲ್ಲ, ಇದನ್ನು ಹೆಂಗೆ ಇಳಿಸ್ಬೇಕು, ಅದಕ್ಕೆ ಮಾದರಿ ನಮಗೆ ಬಾಂಗ್ಲಾದೇಶ ಅಂತ ಇವರೆಲ್ಲ ಅಂದ್ಕೊಂಡಿದ್ದಾರೆ. ಇವರಿಗೆ ಕುಮ್ಮಕ್ಕು ಕೊಡೋದು ಆ ಕಡೆ ಪಾಕಿಸ್ತಾನದಂಥ ರಾಷ್ಟ್ರ. ನೋಡಿ, ಪಾಕಿಸ್ತಾನದ ಎಂಬಸಿ ಭಾರತ ದೇಶಕ್ಕೆ ಮಾವಿನ ಹಣ್ಣನ್ನು ಕಳಿಸುತ್ತೆ. ಯಾರಿಗೆ ಕಳಿಸುತ್ತೆ? ಆಯ್ಕೆ ಹೇಗಿದೆ ನೋಡ್ರಿ ಇವ್ರದ್ದು. ರಾಹುಲ್ ಗಾಂಧಿ ಅವರಿಗೆ ಮಾವಿನ ಹಣ್ಣು ಬರ್ತವೆ ಪಾಕಿಸ್ತಾನ ಎಂಬಸಿಯಿಂದ. ಯಾವ ರಾಹುಲ್ ಗಾಂಧಿ ಭಾಷಣ ಮಾಡಿದಾಗ, ಅಪ್ರಬುದ್ಧವಾದ ಭಾಷಣ ಮಾಡಿದಾಗ ಅಲ್ಲಿ ಡಬ್ಬು ಚೌಧರಿ ಅಂತೇನಿದ್ದಾನೆ ಆತ ಅದನ್ನು ರೀಟ್ವೀಟ್ ಮಾಡ್ಕೊಂಡಿದ್ದ. ಈತನಿಗೆ ಭಾರತದ ರಾಹುಲ್ ಗಾಂಧಿಗೆ ಪಾಕಿಸ್ತಾನದ ಸಂಸತ್ತಿನಲ್ಲಿ ಅನುಮೋದನೆ, ಅಲ್ಲಿಯ ಸಚಿವಂದು. ಅಲ್ಲಿಂದ ಎಂಬಸಿಯಿಂದ ಇವ್ರಿಗೆ ಮಾವಿನ ಹಣ್ಣು ರಾಹುಲ್ ಗಾಂಧಿಗೆ. ಎರಡನೇದು ಶಶಿ ತರೂರ್ಗೆ ಬರುತ್ತೆ, ಮೂರನೇದಾಗಿ ಕಪಿಲ್ ಸಿಬಲ್ಗೆ ಬರುತ್ತೆ. ಯಾರು ಆರ್ಟಿಕಲ್ ಮುನ್ನೂರ ಎಪ್ಪತ್ತನ್ನು ಅಬಾಲಿಷ್ ಮಾಡಿದ್ದನ್ನು, ಅಬ್ರಿಗೇಟ್ ಮಾಡಿದ್ದನ್ನು, ಅಬ್ರೋಗೇಟ್ ಮಾಡಿದ್ದನ್ನು, ಕ್ಷಮಿಸಿ, ತಪ್ಪು ಅಂತ ಕೋರ್ಟಿನಲ್ಲಿ ವಾದ ಮಾಡಿಸ್ ಮಾಡಿದಂಥ ಮನುಷ್ಯ ಈತ ಕಪಿಲ್ ಸಿಬಲ್. ಒಬ್ಬ ವಕೀಲ ಪ್ರಕರಣಗಳನ್ನು ತಗೋಬೇಕು, ಅದ್ರ ಬಗ್ಗೆ ನಮ್ಮದೇನು ಅಭ್ಯಂತರ ಇಲ್ಲ, ಪ್ರೊಫೆಷನ್ ಅದು. ಆದರೆ ರಾಷ್ಟ್ರಹಿತ ಇದೆಯಾ ಇಲ್ಲ ಅಂತ ನೋಡ್ಬೇಕಲ್ವ. ಒಂದು ಅಖಂಡ ರಾಷ್ಟ್ರದ ಭಾಗವಾಗಿರುವಂಥ ಕಾಶ್ಮೀರ, ಜಮ್ಮು ಕಾಶ್ಮೀರದಲ್ಲಿ ನಮ್ಮದೇ ಧ್ವಜ, ನಮ್ಮದೇ ಲಾಂಛನ, ನಮ್ಮದೇ ಸರ್ಕಾರ, ನಮಗಿಷ್ಟ ಬಂದ ಹಾಗೆ ಇರ್ತೀವಿ ಅಂತ ಒಂದು ಪ್ರದೇಶ ಹೇಳಿದಾಗ ಅಂಥದ್ದೊಂದು ಶಾಪ ವಿಮೋಚನೆ ಮಾಡಿದಂಥ ಆರ್ಟಿಕಲ್ ಮುನ್ನೂರ ಎಪ್ಪತ್ತರ ಅಬ್ರುಗೇಷನ್ನ ವಿರುದ್ಧವಾಗಿ ಈತ ಐವತ್ತಾರು ಗಂಟೆ ವಿಚಾರಣೆಗೆ ಹೋಗಿ ವಾದವನ್ನು ಮಂಡನೆ ಮಾಡ್ತಾರಲ್ಲ ಕಪಿಲ್ ಸಿಬಲ್, ಅವರಿಗೆ ಪಾಕಿಸ್ತಾನ ಮಾವಿನ ಹಣ್ಣು ಕಳಿಸ್ತಾರದೆ ಬೇರೆ ಇನ್ನೇನು ಕಳ್ಸೋಕ್ಕೆ ಸಾಧ್ಯ? ಕಪಿಲ್ ಸಿಬಲ್ ಕಳಿಸಿದೆ. ShashiTharoor ShashiTharoor ಕಳಿಸಿದೆ. ಅದಾದಮೇಲೆ ಏಕ್ತಾ ಚೌಧರಿ, AfzalAnsari. AfzalAnsari ಯಾರು ಅಂತ ನಿಮ್ಗೆ ಹೇಳಲೇಬೇಕಾಗಿಲ್ಲ. ZiaUrRehman, ಸಮಾಜವಾದಿ ಪಾರ್ಟಿಯ ZiaUrRehman, ShafiqUrRehman, ಮುಜಿಬುಲ್ಲಾ ನಜ್ಮಿ, ಇಷ್ಟು ಜನರಿಗೆ ಅಲ್ಲಿಂದ ಪಾಕಿಸ್ತಾನದ ಎಂಬಸಿಯಿಂದ ಮಾವಿನ ಹಣ್ಣು ಬರ್ತವೆ ಕೊಡುಗೆಯಾಗಿ. ಇದ್ರ ಜೊತೆ ಇನ್ನೇನು ಕಳಿಸಿದ್ದಾರೆ ಅಂತ ಕೇಳಬೇಕು. Rahul Gandhi United United Kingdom U S ಎದವರು ಭಾರತದಲ್ಲಿ ಪ್ರಜಾಪ್ರಭುತ್ವ ಉಳಿಸ್ಲಿಕ್ಕೆ ನಮಗೆ ಸಹಾಯ ಮಾಡಿ ಅಂತ ಕೇಳಿದರು. ನೀವು ಸುಮ್ಮನೆ ಕೂತ್ಬಿಟ್ಟಿದ್ದೀರಿ, ದೊಡ್ಡ ದೊಡ್ಡ ರಾಷ್ಟ್ರದವರು, ಅಭಿವೃದ್ಧಿ ಹೊಂದಿದ ರಾಷ್ಟ್ರದವರು ನಮಗೆ ಸಹಾಯ ಮಾಡಿ ಅಂತ ಬಹಿರಂಗವಾಗಿ ಭಾಷಣ ಮಾಡಿದರು. ವಿದೇಶಕ್ಕೆ ಹೋಗಿ ತಾಯ್ನೆಲದ ವಿರುದ್ಧವಾಗಿ ಮಾತನಾಡಿದಂಥ ಮನುಷ್ಯ ಈತ ಅವತ್ತೇ ಜೈಲಿಗೆ ಹೋಗಬೇಕಾಗಿತ್ತು. ಇಲ್ಲಿವರೆಗೂ ನಮ್ಮವರು ಏನು ಮಾಡಿಲ್ಲ. ಈಗ ಪಾಕಿಸ್ತಾನ ಇವರಿಗೆ ಮಾವಿನ ಹಣ್ಣು ಕಳು ಕಳಿಸುವ ಮೂಲಕ ಭಾರತವನ್ನು ಅಭದ್ರಗೊಳಿಸಲಿಕ್ಕೆ ವೀಳ್ಯವನ್ನು ಕೊಟ್ಟಿದೆ. ರಾಹುಲ್ ಗಾಂಧಿ ಇದನ್ನು ಭಾಳ ಸಂತೋಷದಿಂದ ಚೀಪಿರ್ತಾರೆ ಮಾವಿನ ಹಣ್ಣು, ನನಗೆ ಗ್ಯಾರಂಟಿ ಇದೆ. ಆಗಸ್ಟ್ ಐದನೇ ತಾರೀಕು ಆರ್ಟಿಕಲ್ ಮುನ್ನೂರ ಎಪ್ಪತ್ತನ್ನು ಅಬ್ರೋಗೇಟ್ ಮಾಡಿದಂಥ ದಿನ. ಅವತ್ತು ಎರಡು ಸಂದರ್ಶನ ಮಾಡಲಾಯಿತು. ಒಂದು ಸಂದರ್ಶನ, ಇನ್ನೊಂದು ಅವರ ಸ್ಟೇಟ್ಮೆಂಟ್. ಸಂದರ್ಶನ ಮಾಡಿದ್ದು ಯಾರ್ದು? ಸಂದರ್ಶನ ಅಲ್ಲಿಯ ನ್ಯಾಷನಲ್ ಕಾನ್ಫರೆನ್ಸ್ನ ಮಾಜಿ ಮುಖ್ಯಮಂತ್ರಿ ಇದಾರಲ್ಲ OmarAbdulah, ಆತನ ಸಂದರ್ಶನವನ್ನು ಇಂಡಿಯನ್ ಎಕ್ಸ್ಪ್ರೆಸ್ ಮಾಡುತ್ತೆ. ಆತ ಹೇಳ್ತಾನೆ, ನೋಡಿ, ಆರ್ಟಿಕಲ್ ಮುನ್ನೂರ ಎಪ್ಪತ್ತನ್ನು ರದ್ದು ಮಾಡಿದೆ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರ ಸರ್ಕಾರ. ಸಂಸತ್ತಿನಲ್ಲಿ ಆಗುವ ಎಲ್ಲ ಚಟುವಟಿಕೆಗಳು ಪವಿತ್ರ ಅಂತ ಭಾವಿಸಬಾರ್ದು, ಮುಂದೆ ಇನ್ನೊಂದು ಸರ್ಕಾರ ಬಂದಾಗ ಮತ್ತೆ ಅದನ್ನು ನಾವು ತರಬಹುದು ಅಂತಾನೆ. ನೋಡಿ, ಇಂಥ ರಾಷ್ಟ್ರದ್ರೋಹಿ ವ್ಯಕ್ತಿಗಳು ಇನ್ನೂ ರಾಜಕಾರಣದಲ್ಲಿದ್ದಾರೆ. ಈತನನ್ನು ಸೋಲಿಸಿದ್ದು ಯಾರು ಗೊತ್ತೇನ್ರಿ? ಎಂಜಿನಿಯರ್ ರಾಶಿದ್ ಅನ್ನುವಂಥ ಒಬ್ಬ ಉಗ್ರಗಾಮಿಗಳಿಗೆ ಫಂಡಿಂಗ್ ಮಾಡುವಂಥ ವ್ಯಕ್ತಿ, ಸ್ವತಃ ಜೈಲಿನಲ್ಲಿರುವಂಥ ಮನುಷ್ಯ, ಆತನೇ ಉಗ್ರಗಾಮಿ. ಆತ ಈತನನ್ನು ಸೋಲಿಸ್ತಾನೆ. ಯಾರು ಬ ಈ ಭಸ್ಮಾಸುರ ಅಂತ ಅದಕ್ಕೆ ಹೇಳೋದು. ಯಾರನ್ನ ಇವರು ಬೆಳೆಸಿದ್ರೋ ಅವರೇ ಇವರ ತಲೆಯ ಮೇಲೆ ಕೈ ಇಟ್ಟದ್ದು. ಇನ್ನೊಬ್ಬರು ಮೆಹಬೂಬಾ ಮುಫ್ತಿ, ಆಕೆ ಹೇಳ್ತಾಳೆ, ಇವತ್ತು ಐದು ವರ್ಷದಲ್ಲಿ ಪಾ ಕಾಶ್ಮೀರದ ಪರಿಸ್ಥಿತಿಯನ್ನು ನೋಡಬೇಕು, ಇದು ಓಪನ್ ಜೈಲು ಅಂತ ಆಕೆ ಮಾತಾಡ್ತಾಳೆ. ದೇಶದ ಬಗ್ಗೆ ಕಳಕಳಿ ಇರಲಾರ್ದಂಥ, ದೇಶದ ಬಗ್ಗೆ ಒಂಚೂರು ಅಭಿಮಾನ ಇರಲಾರ್ದಂಥ ಜನ ಮತ್ತೆ ಗದ್ದುಗೆಗೆ ಬಂದು ಕೂತ್ಬಿಟ್ರೆ ಏನಾಗತ್ತೆ? ಸುಮ್ಮನೆ ಕಲ್ಪನೆ ಮಾಡ್ಕೊಂಡು ನೋಡಿ. ಈಗಲಾದರೂ ನಾವು ಜನರನ್ನು ಎತ್ತ ಹಿಂದೂಗಳನ್ನು ಎಚ್ಚರಿಸಲಿಲ್ಲ ಅಂದರೆ ಮುಂದಿನ ದಿನಗಳು ಭಾಳ ಕಷ್ಟತಮವಾಗಿರ್ತವೆ. ಹೊಸ ವಿಷಯದೊಂದಿಗೆ ಬರ್ತೇನೆ. ಸಂಚಿಕೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.